ಮಾರನೇ ದಿನ ಬೆಳಗ್ಗೆ ಸಂತೋಷ್ ಸ್ವಪ್ನ ರೂಮಿಗೆ ಬಂದಾಗ ಸ್ವಪ್ನ ಇನ್ನು ಮಲಗಿರ್ತಾಳೆ.
ಸ್ವಪ್ನ ಇನ್ನೂ ಮಲಗಿದಾಳಲ್ಲ, ಏನು ಮಾಡೋದು? ನಾನು ಬೇರೆ ಆಫೀಸಿಗೆ ಹೋಗಬೇಕು, ಏನೂ ಮಾಡೋ ಹಾಗಿಲ್ಲ, ಎಬ್ಬಿಸ್ಲೇಬೇಕು. ಸ್ವಪ್ನ, ಸ್ವಪ್ನ, ಸಾರಿ, ನೀವು ಒಳ್ಳೆ ನಿದ್ರೆ ಮಾಡ್ತಿದ್ರಿ, ಆದರೆ ನನಗೆ ಆಫೀಸಿಗೆ ಟೈಮ್ ಆಯಿತು, ಹಾಗಾಗಿ ಎಬ್ಬಿಸ್ದೆ. ರಂಗಣ್ಣ ಇನ್ಮೇಲೆ ಕೆಲ್ಸಕ್ಕೆ ಬರಲ್ವಂತೆ, ಅವ್ರ ತಾಯಿಗೆ ತುಂಬಾ ಹುಷಾರಿಲ್ಲಂತೆ, ಹಾಗಾಗಿ ಬೇಜಾರು ಮಾಡ್ಕೋಬೇಡಿ, ನಾನು ಬರಲ್ಲ ಅಂದ.
ಸರಿ, ನಾನೇ ತಿಂಡಿ ಮಾಡ್ತೀನಿ, ನೀವು ತಿನ್ಕೊಂಡು ಆಫೀಸಿಗೆ ಹೋಗಿ.
ತೊಂದರೆ ಇಲ್ಲ, ಇವತ್ತು ನಾನೇ ತಿಂಡಿ ಮಾಡಿದ್ದೀನಿ, ನೀವು ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ತಿನ್ನಿ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ.
ಅಯ್ಯೋ, ನೀವೇ ತಿಂಡಿ ಮಾಡಿಬಿಟ್ರಾ? ಸಾರಿ, ನೈಟು ತುಂಬ ಹೊತ್ತು ನಿದ್ದೆ ಬರಲಿಲ್ಲ, ಬೆಳಗಿನ ಜಾವ ಚೆನ್ನಾಗಿ ನಿದ್ದೆ ಹತ್ಬಿಡ್ತು, ಅದಕ್ಕೆ ಎದ್ದೇಳಕ್ಕಾಗಲಿಲ್ಲ.
ಇರಲಿ, ಪರವಾಗಿಲ್ಲ. ಸರಿ, ನಾನಿನ್ನು ಬರ್ತೀನಿ. Sir, post. ನಮ್ಮನೆಗ? ನನಗೆ ಯಾರು ಪೋಸ್ಟ್ ಮಾಡಲ್ವಲ್ಲ? ಇದು ಸ್ವಪ್ನ ಅವ್ರ ಹೆಸ್ರಿಗೆ ಬಂದಿರೋದು. ಓ ಹೌದಾ, ಸರಿ ಕೊಡಿ. ಸ್ವಪ್ನಗೆ ಯಾರು ಲೆಟ್ರ್ ಬರ್ತಿರ್ಬೋದು? ಮೋಸ್ಟ್ಲಿ ಅವ್ರ ಅಮ್ಮ ಬರ್ದಿರ್ಬೋದಾ?
ಸಂತೋಷ ಇದು ಯಾವ ಅಡ್ರೆಸ್ಸಿಂದ ಬಂದಿರೋದು ಅಂತ ನೋಡ್ತಿರ್ತಾನೆ.
ಇದೇನಿದು, ಅತ್ತೆ ಮನೆ ಅಡ್ರೆಸ್ ಇದೆಯಲ್ಲ, ಅತ್ತೆ ಯಾಕೆ ಸ್ವಪ್ನಂಗೆ ಲೆಟ್ರ್ ಬರೀತಾರೆ? ನೋಡೋಣ.
ಸಂತೋಷ ಆ ಲೆಟರ್ನ ಓಪನ್ ಮಾಡಿ ನೋಡ್ತಾನೆ. ನೋಡಿದ ತಕ್ಷಣ ಅವನಿಗೆ ಶಾಕ್ ಆಗುತ್ತೆ.
ಇದೇನಿದು, ವಿಶ್ವ ಸ್ವಪ್ನಂಗೆ ಲೆಟ್ರ್ ಬರ್ತಿದ್ದಾನೆ. ನನ್ನ ಪ್ರೀತಿಯ ಸ್ವಪ್ನಳಿಗೆ ನಿನ್ನ ಪ್ರೀತಿಯ ವಿಶ್ವ ನೀಡುವ ಸಾವಿರ ಸಿಹಿ ಮುತ್ತುಗಳು. ಮೊನ್ನೆ ನೀನು ನನ್ನ ಸ್ವಪ್ನದಲ್ಲಿ ಬಂದಿದ್ದೆ. ನನ್ನ ಜೀವನದಲ್ಲಿ ಸ್ವಪ್ನ ಸ್ವಪ್ನವಾಗಿಯೇ ಉಳಿತಾಳೆ ಅನ್ನೋ ಭಯ ನನ್ನ ಕಾಡ್ತಾ ಇದೆ. ದಯವಿಟ್ಟು ನೀನು ಇಲ್ಲಿಗೆ ಬಂದುಬಿಡು, ನಾನು ನೀನು ಇಬ್ಬರು ಬೇಗ ಮದುವೆ ಆಗೋಣ. ಅಂದರೆ ಸ್ವಪ್ನ ನನ್ನ ಜೊತೆ ಸುಮ್ಮನೆ ನಾಟಕ ಆಡ್ತಿದ್ದಾಳ? ನೋಡೋಣ ಇನ್ನು ಏನೇನು ಬರ್ದಿದ್ದಾನೆ ಅಂತ. ಸ್ವಪ್ನ, ಅಲ್ಲಿ ಸಂತೋಷ ಇದ್ದಾನೆ ಅಂತ ನೀನು ನನಗೆ ಪತ್ರ ಬರಿತಾ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ನಿನಗೆ ಕೊಟ್ಟ ಸಿಹಿ ಮುತ್ತನ್ನೇ ಮೆಲುಕು ಹಾಕುತ್ತಾ ದಿನ ಕಳೆಯುತ್ತಿದ್ದೇನೆ. ನೀನು ರಾತ್ರಿ ಇಡೀ ಅದನ್ನೇ ನೆನೆಸ್ಕೊಳ್ತಿರ್ತೀಯ ಅಲ್ವಾ? ನನಗೆ ಗೊತ್ತು ಸ್ವಪ್ನ. ಆದಷ್ಟು ಬೇಗ ನಾನು ಅಲ್ಲಿಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ. ಅದು ಸಂತೋಷ ಇಲ್ಲದ ಸಮಯದಲ್ಲಿ. ಯೋಚನೆ ಮಾಡಬೇಡ. ಇಂತಿ ನಿನ್ನ ಪ್ರೀತಿಯ ವಿಶ್ವ. ಓ, ಅವನು ಕೊಟ್ಟ ಸಿಹಿ ಮುತ್ತು ನೆನೆಸ್ಕೊಂಡು ಇವಳು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ, ಬೆಳಗಿನ ಜಾವ ನಿದ್ದೆ ಹತ್ತು ಬಿಡ್ತು ಅಂತ ನಾಟಕ ಬೇರೆ ಆಡ್ತಾಳೆ. ಅಪ್ಪ ಇವಳನ್ನ ಎಷ್ಟು ನಂಬಿ ಇಲ್ಲಿ ಕರ್ಕೊಂಬಂದ್ರು. ಮಾಡ್ತೀನಿ ಇವಳಿಗೆ.
ಆ ಲೆಟರ್ ಓದಿದ್ಮೇಲೆ ಸಂತೋಷಂಗೆ ಆಫೀಸ್ಗೆ ಹೋಗೋಕ್ಕೆ ಮೂಡೇ ಇರಲ್ಲ. ಸಂತೋಷ್ ಅವರೇ, ಇದ್ಯಾಕೆ ಆಫೀಸಿಗೆ ಹೋಗ್ಲಿಲ್ವಾ? ಆಗ್ಲೇ ಲೇಟ್ ಆಯ್ತು ಅಂತ ಹೊರಟ್ರಿ?
ಹ್ಞೂ, ಹೊರಟೆ. ಆದರೆ ಈ ಲೆಟರ್ ನನ್ನ ಮೂಡೆಲ್ಲ ಹಾಳು ಮಾಡ್ತು, ಅದಕ್ಕೆ ಇಲ್ಲೇ ಕೂತ್ಕೊಂಡೆ.
ಹೌದಾ? ಯಾಕೆ, ಏನಾದರೂ ಪ್ರಾಬ್ಲಮ್ಮಾ?
ಹ್ಞೂ, ಪ್ರಾಬ್ಲಮ್ಮೇ. ಇಲ್ಲ ಅಂದಿದ್ರೆ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಿದ್ದೆ ಹೇಳಿ?
ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗಿದ್ದೀರಾ? ಏನಾಯ್ತು?
ಈ ಲೆಟರ್ ಓದ್ ನೋಡಿ, ನಾನು ಯಾಕೆ ಡಿಸ್ಟರ್ಬ್ ಆಗಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ.
ಸ್ವಪ್ನ ಆ ಲೆಟರ್ನ ಓದ್ತಾಳೆ. ಓದಿದ ತಕ್ಷಣ ಅವಳು ಕೂಡ ಶಾಕ್ ಆಗ್ತಾಳೆ.
ನೀವ್ಯಾಕೆ ಗಾಬರಿ ಆಗ್ತಿದ್ದೀರಾ? ನಿಮ್ಮ ಬಣ್ಣ ಎಲ್ಲ ಬಯಲಾಯ್ತು ಅಂತನಾ?
ಬಣ್ಣನ? ಏನು ಹೇಳ್ತಿದ್ದೀರಾ ನೀವು?
ಇದುವರೆಗೂ ನಾಟಕ ಆಡಿದ್ ಸಾಕು, ಇನ್ಮುಂದೆ ನಿಮ್ಮ ನಾಟಕ ನನ್ನ ಹತ್ರ ನಡೆಯಲ್ಲ.
ಸಂತೋಷ್, ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ? ಏನಾಯ್ತು?
ಈ ಪತ್ರ ನೋಡಿದ್ಮೇಲೂ ಈ ರೀತಿ ಯಾಕೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಿದ್ಯಲ್ಲ, ಎಷ್ಟು ನಾಟಕ ಆಡ್ತೀಯ ನೀನು?
ಅಂದ್ರೆ?
ನೀನು ಪತ್ರ ಓದ್ದೆ ತಾನೆ, ಮತ್ತು ನನ್ನೇ ಯಾಕೆ ಪ್ರಶ್ನೆ ಮಾಡ್ತಿದ್ಯಾ?
ಆ ಪತ್ರ ಓದಿದ್ದಕ್ಕೆ ನನಗೆ ಶಾಕ್ ಆಗಿದ್ದು. ನಿಜಕ್ಕೂ ವಿಶ್ವ ಅವರು ನನಗೆ ಪತ್ರ ಬರೀತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ.
ಹ್ಞೂ, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಿಜ. ಈ ಪತ್ರ ನನ್ನ ಕೈ ಸಿಗುತ್ತೆ ಅಂತಾನೂ ನೀನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಲ್ವಾ? ಅಂದರೆ ನಾನು ಆಫೀಸಿಗೆ ಹೊರಟೋದ್ಮೇಲೆ ಈ ಪತ್ರನ ನೀನು ಆರಾಮಾಗಿ ಓದ್ಕೊಂಡು ಕಾಲ ಕಳಿಬೋದು ಅಂತ ಇದ್ದೆ. ಬೈ ಮಿಸ್ಟೇಕ್ ಇವತ್ತು ಈ ಪತ್ರ ನನಗೆ ಸಿಕ್ತು ಅಲ್ವಾ?
ಸಂತೋಷ್, ನೀವು ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ನನಗೆ ಒಂದು ಅರ್ಥ ಆಗ್ತಿಲ್ಲ. ವಿಶ್ವ ಯಾಕೆ ಪತ್ರ ಬರೆದ್ರು ಅಂತ ನಿಜಕ್ಕೂ ನನಗೆ ಗೊತ್ತಿಲ್ಲ.
ಸ್ವಪ್ನ, ಮುಂಚೆ ವಿಶ್ವನಿಂದ ನಿನಗೆ ಯಾವ ಪತ್ರಗಳು ಬಂದಿರಲಿಲ್ಲ. ನೀನು ಅವ್ರ ಮನೆಗೆ ಹೋಗಿ ಬಂದ್ಮೇಲೆ ಇವತ್ತು ಪತ್ರ ಬಂದಿದೆ ಅಂದರೆ ಅದಕ್ಕೇನರ್ಥ? ನಿನಗೂ ಅವನಿಗೂ ಸಂಬಂಧ ಇದೆ ಅಂತ ತಾನೇ?
ಈಗ ಸ್ವಪ್ನಂಗೆ ಸಂತೋಷ್ ಯಾಕೆ ನನ್ನ ಬೈತಾ ಇದ್ದಾರೆ, ಯಾಕೆ ನನ್ನ ಮೇಲೆ ಸಂಶಯ ಪಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಸಂತೋಷ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನೀವು ತಿಳ್ಕೊಂಡಿರೋ ಹಾಗೆ ಅಲ್ಲೇನೂ ಆಗಲಿಲ್ಲ. ನಿಜ ಹೇಳಬೇಕಂದ್ರೆ ಅಂಕಲ್ ನನ್ನ ಬಿಟ್ಟು ಹೋದ್ಮೇಲೆ ನಿಮ್ಮ ಅತ್ತೇನು ಹಾಗೆ ವರ್ಷಿಣಿನೂ ಇಬ್ಬರು ದಿನಸಿ ತರ್ತೀನಿ ಅಂತ ಆಚೆ ಹೋದರು. ಆಗ ವಿಶ್ವ ಅವರು ನನ್ನ ಹತ್ರ ಕೆಟ್ಟದಾಗಿ ನಡ್ಕೊಂಡ್ರು. ನಾನು ನನಗೆ ರೆಸ್ಟ್ ಬೇಕು ಅಂತ ಹೇಳಿ ರೂಮ್ ಒಳಗೆ ಹೊಟ್ಟೋದೆ. ಸಂಜೆವರೆಗೂ ರೂಮಲ್ಲೇ ಇದ್ದೆ. ಆಮೇಲೆ ನನ್ನ ತಾಯಿ ಬಂದು ನನ್ನ ಅವ್ರ ಮನೆಗೆ ಕರ್ಕೊಂಡು ಹೋದರು. ನಾನು ಅಲ್ಲಿದ್ದೆ. ಆಗಲೇ ಅಂಕಲ್ ಹೋಗಿದ್ದ ವಿಷಯ ನನಗೆ ಗೊತ್ತಾಗಿತ್ತು. ಅತ್ತೆ ವಿಶ್ವನ ಕಳಿಸಿದ್ರು, ಅವ್ರ ಜೊತೆ ನಾನು ಬಂದೆ ಅಷ್ಟೆ. ಇದು ಬಿಟ್ಟರೆ ಬೇರೆ ಯಾವ ವಿಷಯನೂ ನನಗೆ ಗೊತ್ತಿಲ್ಲ. ನನಗೆ ನನ್ನ ತಾಯಿ ಮನೆಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ನಿಮಗೆ ಗೊತ್ತದು. ಆದರೆ ವಿಶ್ವನಿಂದ ತಪ್ಪಿಸ್ಕೋಬೇಕಾದ್ರೆ ನನಗಿದ್ದಿದ್ದು ಅದೊಂದೇ ದಾರಿ, ಅದಕ್ಕೆ ನಾನು ಅಲ್ಲಿಗೆ ಹೋದೆ. ನಿಜವಾಗ್ಲೂ ಇದ್ರಲ್ಲಿ ನಂದು ಯಾವ ತಪ್ಪು ಇಲ್ಲ.
ಹೌದಾ? ಇಷ್ಟೆಲ್ಲ ಆದ್ಮೇಲೆ ನೀನು ನಮ್ಮ ತಂದೆಗೊಂದು ಫೋನ್ ಮಾಡಿ ಹೇಳ್ಬೋದಿತ್ತಲ್ವಾ? ಯಾಕೆ ಹೇಳಿಲ್ಲ?
ನಾನು ಅಂಕಲ್ಗೆ ಫೋನ್ ಮಾಡಿ ಹೇಳಿದಿದ್ರೆ ಅಣ್ಣ ತಂಗಿ ಮಧ್ಯೆ ನಾನೇ ಬಿರುಕು ಮೂಡಿಸ್ದಂಗೆ ಆಗ್ತಿತ್ತು. ಅದಕ್ಕೆ ನಾನು ಈ ವಿಷಯ ಹೇಳಲಿಲ್ಲ. ಇಷ್ಟೆಲ್ಲ ಕೇಳಿದ್ಮೇಲೆ ಸಂತೋಷಂಗೆ ನನ್ನ ಸ್ವಪ್ನನ ತಪ್ಪು ತಿಳ್ಕೊಂಬಿಟ್ನಾ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಹೇಳಿದ್ರು ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ನಾನಿಲ್ಲಿರಲ್ಲ, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಸ್ವಪ್ನ, ಒಂದು ನಿಮಿಷ. ಸಾರಿ ಸ್ವಪ್ನ, ಆ ಪತ್ರದಲ್ಲಿರೋ ವಿಷಯಗಳನ್ನು ನೋಡಿ ನಾನು ನಿನ್ನ ಮೇಲೆ ತಪ್ಪು ತಿಳ್ಕೊಂಡೆ. ಇದರಿಂದ ನಿನ್ನ ಮನ್ಸಿಗೆ ನೋವಾಗಿದ್ರೆ ಸಾರಿ.
ಇಲ್ಲ ಸಂತೋಷ್, ಒಂದು ಸರಿ ಒಂದು ಸಂಬಂಧದಲ್ಲಿ ಸಂಶಯ ಅನುಮಾನ ಬಂದರೆ ಅದು ಯಾವತ್ತೂ ಹೋಗಲ್ಲ. ನಾನು ಇದನ್ನು ಬಗೆಹರಿಸ್ಬಿಟ್ಟೆ ನಮ್ಮ ಮನೆಗೆ ಹೋಗೋದು. ಇಷ್ಟು ಹೇಳಿ ಸ್ವಪ್ನ ಅಲ್ಲಿಂದ ಹೊರಟೋಗ್ತಾಳೆ.
ಅಲ್ಲ, ಸ್ವಪ್ನ ನೋಡಿದ್ರೆ ನನಗೇನೂ ಗೊತ್ತಿಲ್ಲ, ನಂದೇನೂ ತಪ್ಪಿಲ್ಲ ಅಂತಾಳೆ. ವಿಶ್ವ ಯಾಕೆ ಈ ರೀತಿ ಪತ್ರ ಬರೆದಿದ್ದಾನಲ್ಲ? ನಾನೇ ಈ ವಿಷಯನ ಅತ್ತೆಗೆ ಫೋನ್ ಮಾಡಿ ಹೇಳಿದ್ರೆ ಹೇಗೆ? ಹಾಂ, ಅದೇ ಸರಿ. ಇಲ್ಲ ಅಂದರೆ ಮತ್ತೆ ಮತ್ತೆ ಪತ್ರ ಬರ್ತಾನೆ ಇರ್ಬೋದು.
ಹಲೋ.
ಅತ್ತೆ, ವಿಶ್ವ ಇದ್ದಾನಾ?
ಇಲ್ಲ, ಈಗ ತಾನೇ ಆಚೆ ಹೋದ. ಯಾಕೆ ಸಂತೋಷ್?
ಅತ್ತೆ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹಾಂ, ಹೇಳು ಸಂತೋಷ್.
ಸ್ವಪ್ನ ನಿಮ್ಮನೇಲಿ ಎಷ್ಟು ದಿನ ಇದ್ಲು ಅತ್ತೆ?
ಅಣ್ಣ ಅವಳನ್ನ ಬಿಟ್ಟು ಹೋದ್ರು. ಆಮೇಲೆ ಸಂಜೆವರೆಗೂ ಇದ್ಲು. ಆಮೇಲೆ ಅವ್ರ ಅಪ್ಪ ಅಮ್ಮ ಬಂದ್ರಲ್ಲ, ಆಗ ಅವ್ರ ಜೊತೆ ಅವಳನ್ನು ಕಳಿಸ್ಕೊಟ್ಟೆ. ಯಾಕೆ ಸಂತೋಷ್?
ಸಂಜೆವರೆಗೂ ನೀವು ಸ್ವಪ್ನ ಎಲ್ಲ ಏನು ಮಾಡ್ತಿದ್ರಿ?
ನಾನು ವರ್ಷಿಣಿ ಇಬ್ರು ಎಲ್ಲೋ ಅಂಗಡಿಗೆ ಹೋಗಿದ್ವಿ ದಿನಸಿ ತರಕ್ಕೆ ಅಂತ. ವಿಶ್ವ ಮತ್ತೆ ಸ್ವಪ್ನ ಇಬ್ರು ಮನೇಲೇ ಇದ್ರು. ಈಗ ಸಂತೋಷಂಗೆ ಸ್ವಪ್ನ ಸುಳ್ಳು ಹೇಳಿಲ್ಲ ಅನ್ನೋದು ಗೊತ್ತಾಗುತ್ತೆ.
ಹೌದಾ ಅತ್ತೆ? ಏನು ಗೊತ್ತಾ, ವಿಶ್ವ ಸ್ವಪ್ನಂಗೆ ಪತ್ರ ಬರೆದಿದ್ದಾನೆ.
ಹೌದಾ?
ಹ್ಞೂ, ಆ ಪತ್ರ ನೋಡಕ್ಕೆ ಹೆಂಗಿದೆ ಗೊತ್ತಾ? ಸ್ವಪ್ನ ಹಾಗೆ ವಿಶ್ವ ಇಬ್ಬರು ತುಂಬ ದಿನಗಳಿಂದ ಒಬ್ರಿಗೊಬ್ರು ಪ್ರೀತಿಸ್ತಿದ್ರು ಅನ್ನೋ ಹಾಗಿದೆ. ಅದಕ್ಕೆ ಈ ವಿಷಯನ ನಿಮಗೆ ತಿಳಿಸೋಣ ಅಂತ ಫೋನ್ ಮಾಡಿದೆ.
ಅಂದ್ರೆ ವಿಶ್ವ ಸ್ವಪ್ನ ಇಬ್ರು ಒಬ್ರಿಗೊಬ್ರು ಪ್ರೀತಿಸ್ತಿದ್ದಾರಾ?
ಅಯ್ಯೋಯ್ಯೋ, ಇಲ್ಲ ಅತ್ತೆ, ನಾನು ಹೇಳಿದ್ದು ಪತ್ರದ ವಿಷಯ ತಿಳಿಸೋಣ ಅಂತ ಫೋನ್ ಮಾಡಿದೆ ಅಂತ.
ಅಷ್ಟೇನಾ? ನಾನೇನೋ ವಿಶ್ವ ಮತ್ತೆ ಸ್ವಪ್ನ ಇಬ್ರು ಒಬ್ರಿಗೊಬ್ರು ಪ್ರೀತಿ ಮಾಡ್ತಿದಾರೇನೋ ಅಂತ ಖುಷಿ ಪಟ್ಟೆ.
ಅಲ್ಲ ಅತ್ತೆ, ಅವರಿಬ್ಬರು ಪ್ರೀತಿ ಮಾಡೋದ್ರಿಂದ ನಿಮಗೇನೋ ಖುಷಿ? ನನಗೆ ಅರ್ಥ ಆಗ್ತಿಲ್ಲ.
ಅರ್ಥ ಆಗೋ ಹಾಗೆ ಹೇಳ್ತೀನಿ ಕೇಳು ಸಂತೋಷ. ಸ್ವಪ್ನನ ಪ್ಲ್ಯಾನ್ ಮಾಡಿ ನಮ್ಮನೆಗೆ ಕರೆಸಿದ್ದೆ ನಾನು. ಯಾಕೆ ಗೊತ್ತಾ? ಸ್ವಪ್ನ ಆ ಮನೆಗೆ ಬಂದಮೇಲೆ ನೀನು ವರ್ಷಿಣಿನ ಮಾತಾಡ್ಸೋದೆ ಕಮ್ಮಿ ಮಾಡಿಬಿಟ್ಟಿದ್ದೆ. ಅದಕ್ಕೆ ವಿಶ್ವಂಗೂ ನಾನು ಹೇಳಿದ್ದೆ, ನಮ್ಮ ಅಣ್ಣನ ಮನೇಲಿ ಒಂದು ಹುಡುಗಿ ಇದ್ದಾಳೆ, ಆ ಹುಡುಗಿನ ಹೇಗಾದರೂ ಮಾಡಿ ನನ್ನ ಮನೆಗೆ ಕರ್ಕೊಂಬರ್ತೀನಿ, ನೀನು ಅವಳ ಜೊತೆ ಸ್ವಲ್ಪ ಕ್ಲೋಸಾಗಿ ಮೂವ್ ಮಾಡು ಅಂತ. ಅಕಸ್ಮಾತ್ ಅದಕ್ಕೇನಾದರೂ ಆ ಹುಡುಗಿನೂ ಓಕೆ ಅಂದರೆ ನಿಂಗೂ ಆ ಹುಡುಗಿಗೂ ಮದುವೆ ಮಾಡ್ತೀನಿ, ಆಗ ಸಂತೋಷ ನಮ್ಮ ದಾರಿಗೆ ಬರ್ತಾನೆ ಅಂದರೆ ವರ್ಷಿಣಿ ಜೊತೆ ಆರಾಮಾಗಿರ್ತಾನೆ ಅಂತ. ಆದರೆ ಅವಳು ಬಂದ್ಲು. ಬೇಕು ಅಂತಾನೆ ನಾನು ವರ್ಷಿಣಿನ ಅಂಗಡಿಗೆ ಅಂತ ಕರ್ಕೊಂಡು ಹೋದೆ. ವಿಶ್ವ ಅವಳ ಜೊತೆ ಕ್ಲೋಸಾಗಿ ಮೂವ್ ಮಾಡಿದ್ನಂತೆ. ಅವಳೇನೋ ನಾನು ರೆಸ್ಟ್ ತಗೋಬೇಕು ಅಂತ ರೂಮ್ಗೆ ಹೋದವಳು ಸಂಜೆವರೆಗೂ ಬಾಗಿಲೇ ತೆಗಿಲಿಲ್ಲ. ಅವ್ರ ಅಪ್ಪ ಅಮ್ಮ ಬಂದಮೇಲೆ ಬಾಗಿಲು ತೆಗೆದಿದ್ದು.
ಓ, ಅದಕ್ಕೆ ಅವಳನ್ನ ಇಂಪ್ರೆಸ್ ಮಾಡೋಕ್ಕೆ ವಿಶ್ವ ಕಾಗದ ಬರ್ತಿದ್ದಾನಾ?
ಇನ್ನೇನು ಮಾಡೋದು? ಅಲ್ಲಿಗೆ ಬಂದು ಅವಳನ್ನ ಮಾತಾಡ್ಸೋಕ್ಕಾಗಲ್ಲ, ಮತ್ತೆ ಅವಳು ನಮ್ಮ ಮನೆಗೆ ಬರೋದು ಇಲ್ಲ. ಇನ್ನೇನು ಮಾಡ್ತಾನೆ? ಅದಕ್ಕೆ ಈ ರೀತಿ ಮಾಡಿದಾನೆ. ಅದು ಸರಿ, ಇದರಿಂದ ನಿನಗೇನು ಪ್ರಾಬ್ಲಮ್ಮು?
ಅತ್ತೆ, ಇದರಲ್ಲಿ ನಿಮ್ದು ಕೈವಾಡ ಇದೆ ಅಂತ ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ.
ಸಂತೋಷ, ನಾನು ನಿಮ್ಮತ್ತೆ, ನೋಡ್ಕೊಂಡು ಮಾತಾಡು. ಚಿಕ್ಕ ವಯಸ್ಸಿಂದನೂ ನನ್ನ ಮಗಳನ್ನ ನಿನಗೇ ಕೊಟ್ಟು ಮದುವೆ ಮಾಡಬೇಕು ಅಂತ ನಾನು ಅಣ್ಣ ಎಲ್ಲ ಮಾತಾಡ್ತಿದ್ವಿ ತಾನೆ? ಅದು ನಿನಗೂ ಗೊತ್ತು ತಾನೆ? ಎಲ್ಲ ಗೊತ್ತಿದ್ದು ನಿನ್ನೆ ಮೊನ್ನೆ ಬಂದಿರೋ ಹುಡುಗಿ ಜೊತೆ ನೀನು ಕ್ಲೋಸಾಗಿ ಮಾತಾಡಿಕೊಂಡು ನನ್ನ ಮಗಳನ್ನ ಬಿಟ್ಟಾಗ ನನಗೆ ಹೇಗನ್ಸಲ್ಲ? ಅದಕ್ಕೆ ನಾನು ಈ ರೀತಿ ಪ್ಲಾನ್ ಮಾಡಿದೆ. ತಪ್ಪೇನು?
ಅತ್ತೆ, ನಾನು ಯಾವತ್ತೂ ವರ್ಷಿಣಿನ ಆ ದೃಷ್ಟಿಲಿ ನೋಡೇ ಇಲ್ಲ. ನೀವು ಅಪ್ಪ ಮಾತಾಡ್ಕೊಂಡಿದ್ರೆ ಅದಕ್ಕೆ ನಾವೇನು ಮಾಡಬೇಕು? ನಮ್ಮನ್ಸಲ್ಲೂ ಆ ಭಾವನೆ ಬೆಳಿಬೇಕು ತಾನೆ?
ಓಹೋಹೋ, ಆ ದೃಷ್ಟಿಯಲ್ಲಿ ನೋಡಿಲ್ಲ. ಅದಕ್ಕೆ ವರು ವರು ಅಂತ ಯಾವಾಗಲೂ ಅವಳು ಹಿಂದೆನೇ ಸುತ್ತಿದ್ದೆ ನೀನು. ಈಗ ಈ ಹುಡುಗಿ ಬಂದಿದ್ದಾಳೆ ಅಂತ ನಿನಗೆ ವರ್ಷಿಣಿ ಬೇಡ ಅಷ್ಟೇ.
ನಾನು ಫೋನ್ ಇಡ್ತಾ ಇದ್ದೀನಿ. ಅಂದರೆ ಇದೆಲ್ಲ ಅತ್ತೆ ಕೈವಾಡ. ಪಾಪ, ಇದರಲ್ಲಿ ಸ್ವಪ್ನ ಅದು ಏನೂ ತಪ್ಪಿಲ್ಲ. ನಾನೇ ಅವಳ ಮೇಲೆ ಅನುಮಾನ ಪಟ್ಬಿಟ್ಟೆ, ತುಂಬ ಬೈದ್ಬಿಟ್ಟೆ, ದುಡುಕ್ಬಿಟ್ಟೆ ಅನ್ಸುತ್ತೆ.
ಸಂತೋಷ ಸ್ವಪ್ನನ ಸಮಾಧಾನ ಮಾಡ್ತಾನ? ಸ್ವಪ್ನ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.